ನಮಸ್ತೆ, welcome to the Java and Spring Boot beginner course. Previous ವಿಡಿಯೋದಲ್ಲಿ ನಾವು ಪ್ರೈಮರಿ ಅನೋಟೇಷನ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ನೀವೇನಾದರೂ ಆ ವಿಡಿಯೋನ ಮಿಸ್ ಮಾಡಿದ್ರಿ ಅಂತಂದರೆ ಡಿಸ್ಕ್ರಿಪ್ಷನ್ ಸೆಕ್ಷನಲ್ಲಿ ಆ ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ, ಫಸ್ಟ್ ಆ ವಿಡಿಯೋನ ವಾಚ್ ಮಾಡಿರಿ. ಹಾಗೆಯೇ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಫಸ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾವು @Component Annotation ಬಗ್ಗೆ ಡಿಸ್ಕಸ್ ಮಾಡೋಣ. ಆ್ಯಕ್ಚುಲಿ ನಾವು ಪ್ರೀವಿಯಸ್ ವಿಡಿಯೋದಲ್ಲಿ ಡಿಸ್ಕಸ್ ಮಾಡಿದಾಗ ಬೀನ್ ಅನೋಟೇಷನ್ಸ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಬೀನ್ ಅನೋಟೇಷನ್ ಏನಕ್ಕೆ ಯೂಸ್ ಮಾಡ್ತೀವಿ? ನಾವೇನಾದರೂ ಸ್ಪ್ರಿಂಗ್ ಫ್ರೇಮ್ವರ್ಕಲ್ಲಿ ನಾವೇನಾದರೂ ಬೀನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಬೀನ್ ಅನೋಟೇಷನ್ಸ್ನ ಯೂಸ್ ಮಾಡ್ತೀವಿ. ಹಾಗೆಯೇ ಬೀನ್ ಅನೋಟೇಷನ್ಸ್ನ ಯೂಸ್ ಮಾಡಬೇಕಾದ್ರೆ ನಾವು ನ್ಯೂ ಕೀವರ್ಡ್ನ ಯೂಸ್ ಮಾಡಿ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಿದ್ವಿ. ಹಾಗೆಯೇ ಅದಕ್ಕೆ ಬೀನ್ ಅನೋಟೇಷನ್ಸ್ನ ಆ್ಯಡ್ ಮಾಡ್ತಿದ್ವಿ. ಒಂದ್ಸಲ ನಾವು ಬೀನ್ ಅನೋಟೇಷನ್ಸ್ನ ಆ್ಯಡ್ ಮಾಡಿದಾಗ ಅಪ್ಲಿಕೇಶನ್ ರನ್ ಆದಾಗ ಫ್ರೇಮ್ವರ್ಕ್ ಏನು ಮಾಡ್ತಿತ್ತು, ಆ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ ಅದು ಸ್ಪ್ರಿಂಗ್ ಕಂಟೈನರಿಗೆ ಆ್ಯಡ್ ಮಾಡ್ತಾಯಿತ್ತು. ನಾನು ಮುಂಚೆನೇ ಹೇಳ್ದಂಗೆ ಬೇರೆ ಎಷ್ಟೊಂದು ವೇಸ್ ಕೂಡ ಇದೆ, ಆ ವೇಸಲ್ಲಿ ಕೂಡ ನಾವು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು. ಇನ್ನೊಂದು ವೇ ಯಾವುದಪ್ಪ ಅಂತಂದರೆ @Component Annotations ಯೂಸ್ ಮಾಡಿ ನಾವು ಒಂದು ಬೀನ್ಸ್ನ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ನಾವೇನು ಮಾಡ್ತೀವಪ್ಪ ಅಂತಂದರೆ ಯಾವುದೇ ಥರ ನ್ಯೂ ಕೀವರ್ಡ್ನ ಯೂಸ್ ಮಾಡಲ್ಲ. ಅಂದರೆ ನಾವು ಏನು ಮಾಡ್ತಿದ್ವಿ ಪ್ರೀವಿಯಸ್ ವೀಡಿಯೋಸಲ್ಲೆಲ್ಲ, ಪ್ರೀವಿಯಸ್ಲಿ ಬೀನ್ಸ್ ಕ್ರಿಯೇಟ್ ಮಾಡಬೇಕಾದ್ರೆ ಒಂದು ಅಪ್ಲಿಕೇಶನ್ ಕಾನ್ಫಿಗರೇಷನ್ ಫೈಲ್ನ ಕ್ರಿಯೇಟ್ ಮಾಡ್ತಿದ್ವಿ. ಆ ಅಪ್ಲಿಕೇಶನ್ ಕಾನ್ಫಿಗರೇಷನ್ ಫೈಲಲ್ಲಿ ನ್ಯೂ ಆಬ್ಜೆಕ್ಟ್ನ ಯೂಸ್ ಮಾಡಿ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿ ಅದಕ್ಕೆ ಬೀನ್ ಅನೋಟೇಷನ್ಸ್ನ ಆ್ಯಡ್ ಮಾಡ್ತಾಯಿದ್ವಿ. ಬಟ್ ಇಲ್ಲಿ ನಾವು @Component Annotations ಯೂಸ್ ಮಾಡಿದಾಗ ಯಾವುದೇ ಥರ ನಾವು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಲ್ಲ. ಅಂದರೆ ನ್ಯೂ ಕೀವರ್ಡ್ನ ಯೂಸ್ ಮಾಡಿ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಲ್ಲ. ಇನ್ಸ್ಟೆಡ್ ನಾವು ಫ್ರೇಮ್ವರ್ಕಿಗೆ ಹೇಳ್ತೀವಿ, ನೀನೇ ಆ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡಿಬಿಡು, ಕ್ರಿಯೇಟ್ ಮಾಡಿ ಕಂಟೈನರಿಗೆ ಆ್ಯಡ್ ಮಾಡು ಅಂತೇಳಿ. ಸೊ ಈ ಒಂದು ಅನೋಟೇಷನ್ ಏನಿದೆಯಲ್ಲ component annotations, most of the times ನಾವು ಫ್ರೇಮ್ವರ್ಕಲ್ಲಿ ಪ್ರಾಜೆಕ್ಟ್ಸ್ನ ಬಿಲ್ಡ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀವಿ. ಏನಕ್ಕೆ ಅಂತಂದರೆ ಇದರಲ್ಲಿ ಎಷ್ಟೊಂದು ಬಾಯ್ಲರ್ ಕೋಡ್ ಪ್ಲೇಟ್ ಆಫ್ ಕೋಡ್ನ ರೆಡ್ಯೂಸ್ ಮಾಡುತ್ತೆ. ನಾವು ಯಾವುದೇ ಥರ ನಾವು ಪ್ರೋಗ್ರಾಮರು ಅಂದರೆ ಡೆವಲಪರು ಕಾನ್ಫಿಗರೇಷನ್ನ ಫೈಲ್ ಕ್ರಿಯೇಟ್ ಮಾಡಿ ಅಲ್ಲಿ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋ ನೆಸೆಸಿಟಿ ಇರಲ್ಲ, ಫ್ರೇಮ್ವರ್ಕೇ ಆಟೋಮೆಟಿಕಲಿ ಕ್ರಿಯೇಟ್ ಮಾಡ್ತಾ ಹೋಗುತ್ತೆ. ಸೊ ಎಷ್ಟೊಂದು ಟೈಮ್ ಸೇವ್ ಆಗುತ್ತೆ ನಮಗೆ, ಅದರಿಂದ ಎಷ್ಟೊಂದು ಲೈನ್ಸ್ ಆಫ್ ಕೋಡ್ ಕೂಡ ನಮಗೆ ಸೇವ್ ಆಗುತ್ತೆ. ಸೊ ನಾವು ತುಂಬ ಕಡೆ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕಾದ್ರೆ, ಪ್ರಾಜೆಕ್ಟ್ಸ್ನ ಕ್ರಿಯೇಟ್ ಮಾಡಬೇಕಾದ್ರೆ @Component Annotations ಎಷ್ಟೊಂದು ಕಡೆಗೆ ನಾವು ಯೂಸ್ ಮಾಡ್ತೀವಿ. ಓಕೆನಾ? ಇಲ್ಲಿ ಪ್ರೋಗ್ರಾಮರ್ದು ಜಾಸ್ತಿ ಏನು ರೋಲ್ ಇರಲ್ಲ, ಎಂಟೈರ್ ಫ್ರೇಮ್ವರ್ಕ್ ಕಂಟ್ರೋಲ್ ತೊಗೊಳುತ್ತೆ, ಫ್ರೇಮ್ವರ್ಕೇ ಆ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಆ ಫಸ್ಟು ಅಪ್ಲಿಕೇಶನ್ ರನ್ ಆದಾಗ ಆ ಒಂದು ಅನೋಟೇಷನ್ನ ಫೈಂಡ್ ಮಾಡುತ್ತೆ, ಎಲ್ಲಿ ಅನೋಟೇಷನ್ನ ಆ್ಯಡ್ ಮಾಡಿದ್ವಿ ಅಂತೇಳಿ. ಎಲ್ಲಿ ಅನೋಟೇಷನ್ ಸಿಗುತ್ತಲ್ಲ @Component Annotation, automatically ಆ ಕ್ಲಾಸಿಗೆ ಒಂದು ಬೀನ್ನ ಕ್ರಿಯೇಟ್ ಮಾಡುತ್ತೆ. ಓಕೆ, let's ಒಂದು ಎಕ್ಸಾಂಪಲ್ನ ತಗೊಳ್ಳೋಣ. ಫಾರ್ ಎಕ್ಸಾಂಪಲ್, ನಾನು ಮುಂಚೆಗೆ ಹೇಳ್ದಂಗೆ ನಾವು ಒಂದೇನೋ ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡ್ತಿದ್ದೀವಿ ಅಂತ ಅಂದ್ಕೊಳ್ಳಿ. ಸೊ ಅದರಲ್ಲಿ ಒಂದು ಪೇಮೆಂಟ್ ಅಂತ ಒಂದು ಕ್ಲಾಸ್ ಇದೆ. ಆ ಪೇಮೆಂಟಿನ ಆಬ್ಜೆಕ್ಟ್ನ ನಾನು ಕ್ರಿಯೇಟ್ ಮಾಡಬೇಕಾಗಿರುತ್ತೆ. ಓಕೆನಾ? ಸೊ ಆ ಪೇಮೆಂಟ್ ಕ್ಲಾಸಲ್ಲಿ ಏನಿದೆ, ಒಂದು ಫೀಲ್ಡ್ ನೇಮ್ನ ಆ್ಯಡ್ ಮಾಡಿದ್ದೀವಿ, ಪ್ರೊವೈಡರ್ ನೇಮ್ ಅಂತ. ಹಾಗೆಯೇ ಸೆಟರ್ಸ್ ಮತ್ತು ಗೆಟರ್ಸ್ ಇದೆ. ಹಾಗೆಯೇ ಒಂದು ಎಕ್ಸ್ಟ್ರಾ ಫಂಕ್ಷನಾಲಿಟಿ, ಒಂದು ಮೆಥಡ್ನ ಕೂಡ ಕ್ರಿಯೇಟ್ ಮಾಡಿದ್ದೀನಿ, ಪ್ರಿಂಟ್ ಹಲೋ ಅಂತೇಳಿ. ಆ ಪ್ರಿಂಟ್ ಹಲೋ ಒಳಗಡೆಗೆ ಜಸ್ಟ್ ನಾನು ಹಲೋ ಅಂತ ರಿಟರ್ನ್ ಮಾಡ್ತಾ ಇದ್ದೀನಿ, ಓಕೆನಾ? ಅದಾದಮೇಲೆ ನಾನು ಏನು ಮಾಡ್ತೀನಿ, ಒಂದು ಕಾನ್ಫಿಗರೇಷನ್ ಫೈಲ್ನ ಕ್ರಿಯೇಟ್ ಮಾಡ್ತೀನಿ. ನಾನು ಮುಂಚೆಗೆ ಹೇಳ್ದಂಗೆ ಕಾನ್ಫಿಗರೇಷನ್ ಫೈಲ್ ನಮಗೇನು ಬೇಕಾಗಲ್ಲ, ಬಟ್ ನಾನು ಕಾನ್ಫಿಗರೇಷನ್ ಫೈಲ್ ಏನಕ್ಕೆ ಕ್ರಿಯೇಟ್ ಮಾಡಿದ್ದೀನಿ ಅಂತಂದರೆ, ಸಿ ನಾನೇನು ಹೇಳಿದೆ, ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡ್ತಿದ್ದೀನಿ, ಪೇಮೆಂಟ್ ಕ್ಲಾಸ್, ಓಕೆನಾ? ಆ ಕ್ಲಾಸಿಗೆ ನಾನು ಏನು ಆ್ಯಡ್ ಮಾಡಬೇಕು ಅಂತಂದರೆ ಕಾಂಪೊನೆಂಟ್ ಅನೋಟೇಷನ್ನ ಆ್ಯಡ್ ಮಾಡಬೇಕು. ಯಾಕಂದರೆ ನಾನು ಈ ಒಂದು ಪೇಮೆಂಟ್ ಕ್ಲಾಸಿನ ಬೀನ್ನ ಕ್ರಿಯೇಟ್ ಮಾಡಬೇಕು. ಅದಕ್ಕೋಸ್ಕರ ನಾವು ಯಾವ ರೀತಿ ಪ್ರೀವಿಯಸ್ಲಿ ಪೇಮೆಂಟ್ ಮೆಥಡ್ನ, ಪೇಮೆಂಟ್ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋದಕ್ಕೆ ನ್ಯೂ ಕೀವರ್ಡ್ನ ಯೂಸ್ ಮಾಡಿ ಬೀನ್ ಅನೋಟೇಷನ್ನ ಆ್ಯಡ್ ಮಾಡ್ತಿದ್ವಲ್ಲ ಮೆಥಡಿಗೆ. ಸೊ ಇಲ್ಲಿ ನಾನು ಏನು ಮಾಡ್ತೀನಪ್ಪ ಅಂತಂದರೆ ಡೈರೆಕ್ಟಾಗಿ ಆ ಕ್ಲಾಸ್ ಮೇಲ್ಗಡೆಗೆ ನಾನು @Component Annotation ಆ್ಯಡ್ ಮಾಡ್ತೀನಿ. ಸೊ @Component Annotation ನಾವು ಮೆಥಡಿಗೆ ಆ್ಯಡ್ ಮಾಡಲಿಕ್ಕಾಗಲ್ಲ, @Component Annotation ನಾವು ಓನ್ಲಿ ಕ್ಲಾಸ್ ಲೆವೆಲಲ್ಲಿ ಮಾತ್ರ ಆ್ಯಡ್ ಮಾಡಲಿಕ್ಕಾಗೋದು. ಸೊ ಅದಕ್ಕೆ ನಾವು ಈ ಪೇಮೆಂಟ್ ಕ್ಲಾಸ್ ಮೇಲ್ಗಡೆಗೆ ನಾವು @Component Annotation ಆ್ಯಡ್ ಮಾಡಿದ್ದೀವಿ, ಓಕೆನಾ? ಈಗೇನಾಗುತ್ತೆ, @Component Annotation ಆ್ಯಡ್ ಮಾಡಿದ ಮೇಲೆ ನಾವು ಫಸ್ಟು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳಬೇಕು ಕಾಂಪೊನೆಂಟ್ಸ್ನೆಲ್ಲ ನಾನು ಯಾವ ಒಂದು ಪ್ಯಾಕೇಜಲ್ಲಿ ಆ್ಯಡ್ ಮಾಡಿದ್ದೀನಿ ಅಂತೇಳಿ. ಸೊ ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಒಂದು ಕಾನ್ಫಿಗರೇಷನ್ ಫೈಲ್ನ ಕ್ರಿಯೇಟ್ ಮಾಡ್ತೀನಿ, ಅದಕ್ಕೆ ಕಾನ್ಫಿಗರೇಷನ್ ಅನೋಟೇಷನ್ನ ಆ್ಯಡ್ ಮಾಡ್ತೀನಿ. ಜೊತೆಗೆ ಒಂದು ಕಾಂಪೊನೆಂಟ್ ಸ್ಕ್ಯಾನ್ ಅಂತ ಒಂದು ಅನೋಟೇಷನ್ ಇದೆ, ಆ ಅನೋಟೇಷನ್ನ ಆ್ಯಡ್ ಮಾಡ್ತೀನಿ. ಸೊ ನಾನು ಆ್ಯಸ್ ಅ ನೇಮ್ ಸಜೆಸ್ಟ್, ಇದು ನೇಮ್ ಹೇಳೋ ಥರನೇ ಕಾಂಪೊನೆಂಟ್ನ ಸ್ಕ್ಯಾನ್ ಮಾಡುತ್ತೆ, ಎಲ್ಲೆಲ್ಲಿ ನನ್ನ ಒಂದು ಅಪ್ಲಿಕೇಶನ್ ಒಳಗಡೆ ಕಾಂಪೊನೆಂಟ್ಸ್ ಇದೆ ಅಂತ ಸ್ಕ್ಯಾನ್ ಮಾಡಬೇಕಲ್ಲ. ಸೊ ಅದಕ್ಕೋಸ್ಕರ ನಾನು ಆ ಪ್ಯಾಕೇಜ್ ನೇಮ್ನ ಪ್ರೊವೈಡ್ ಮಾಡ್ತೀನಿ. ಓಕೆ, com.example.components, ಆ ಒಂದು ಪ್ಯಾಕೇಜ್ ಒಳಗಡೆಗೆ ನಾನು ಈ ಒಂದು ಕಾಂಪೊನೆಂಟ್ನ ಕ್ರಿಯೇಟ್ ಮಾಡಿದ್ದೀನಿ. ಈ ಪೇಮೆಂಟ್ ಅನ್ನೋದೀಗ ಕಾಂಪೊನೆಂಟ್, ಯಾಕಂದರೆ ನಾವು ಕಾಂಪೊನೆಂಟ್ ಅನೋಟೇಷನ್ನ ಆ್ಯಡ್ ಮಾಡಿದ್ದೀವಿ. ಸೊ ಇದು ಕಾಂಪೊನೆಂಟ್ ಆಗಿ ಆ್ಯಕ್ಟ್ ಮಾಡುತ್ತೆ, ಓಕೆನಾ? ನಾನು ಆ ಒಂದು ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳಬೇಕು ಎಲ್ಲಿ ಕಾಂಪೊನೆಂಟ್ಸ್ಗಳು ಪ್ರೆಸೆಂಟ್ ಇದೆ ಅಂತೇಳಿ. ಸೊ ಅದಕ್ಕೋಸ್ಕರ ನಾನು ಕಾಂಪೊನೆಂಟ್ ಸ್ಕ್ಯಾನ್ ಅನೋಟೇಷನ್ನ ಯೂಸ್ ಮಾಡ್ತಿದ್ದೀನಿ, ಓಕೆನಾ? ಅದೇ ರೀತಿ ಕಾನ್ಫಿಗರೇಷನ್ ಅನೋಟೇಷನ್ ಕೂಡ ಆ್ಯಡ್ ಮಾಡ್ತೀನಿ, because is a configuration class. ಈ ಒಂದು ನಾನು ಕಾನ್ಫಿಗರೇಷನ್ ಕ್ಲಾಸಲ್ಲಿ ಯಾವುದೇ ಥರ ಕಂಟೆಂಟ್ ಆ್ಯಡ್ ಮಾಡದೇ ಇದ್ರೂ ಜಸ್ಟ್ ಕಾಂಪೊನೆಂಟ್ ಸ್ಕ್ಯಾನ್ನ ಆ್ಯಡ್ ಮಾಡಿದ್ದೀನಲ್ಲ, ಸೊ ಅದಕ್ಕೋಸ್ಕರ ಅದನ್ನು ಕಾಂಪೊನೆಂಟ್ ಕಾನ್ಫಿಗರೇಷನ್ ಕ್ಲಾಸ್ ಅನೋಟೇಷನ್ ಆಗಿ ಆ್ಯಡ್ ಮಾಡ್ತಿದ್ದೀನಿ. ಅದಾದಮೇಲೆ ಮೇನ್ ಅಪ್ಲಿಕೇಶನ್ ಒಳಗಡೆ ಏನು ಮಾಡ್ತೀನಿ, ಸಿಂಪಲ್, ನಾವು ಪ್ರೀವಿಯಸ್ಲಿ ಬರ್ದಂಗೆ ಫಸ್ಟು ಕಂಟೆಕ್ಸ್ಟ್ನ ಲೋಡ್ ಮಾಡ್ತೀವಿ. ಆ ಕಂಟೆಕ್ಸ್ಟ್ನ ಲೋಡ್ ಮಾಡಲಿಕ್ಕೆ ನಮ್ಮ ಹತ್ರ ಯಾವುದಿದೆ, ಅನೋಟೇಷನ್ ಕಾನ್ಫಿಗರೇಷನ್ ಅಪ್ಲಿಕೇಶನ್ ಕಂಟೆಕ್ಸ್ಟ್, ಅದ್ರ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತೀನಿ. ಆ ಆಬ್ಜೆಕ್ಟಿಗೆ ಆ ಒಂದು ಕನ್ಸ್ಟ್ರಕ್ಟರಿಗೆ ನಾನು ಏನು ಪಾಸ್ ಮಾಡ್ತೀನಿ, app config.class, ಆ ಒಂದು ಕಾನ್ಫಿಗರೇಷನ್ ಕ್ಲಾಸ್ನ ಪಾಸ್ ಮಾಡ್ತೀನಿ. ಕಾನ್ಫಿಗರೇಷನ್ ಕ್ಲಾಸ್ ಪಾಸ್ ಮಾಡಿದ ತಕ್ಷಣ ಆಟೋಮೆಟಿಕಲಿ ಕಾಂಪೊನೆಂಟ್ ಸ್ಕ್ಯಾನ್ ಕೂಡ ಸ್ಕ್ಯಾನ್ ಆಗುತ್ತೆ. ಓಕೆ, ಆ ಕಾಂಪೊನೆಂಟ್ ಸ್ಕ್ಯಾನ್ ಪ್ಯಾಕೇಜ್ ನೇಮ್ ಒಳಗಡೆ ಹೋಗ್ಬಿಟ್ಟು ಕಾಂಪೊನೆಂಟ್ ಎಲ್ಲದನ್ನು ಸ್ಕ್ಯಾನ್ ಮಾಡುತ್ತೆ. ಆ ಕಾಂಪೊನೆಂಟ್ ಇರೋ ಕಡೆಗೆಲ್ಲ ಒಂದು ಬೀನ್ಸ್ನ ಕ್ರಿಯೇಟ್ ಮಾಡಿ ಕಂಟೈನರ್ಗೆ ಆ್ಯಡ್ ಮಾಡುತ್ತೆ. ಈಗ ನಾನೇನು ಮಾಡ್ತೀನಿ, context.get bean ಅಂತ ಟ್ರೈ ಮಾಡ್ತೀನಿ, ಗೆಟ್ ಮಾಡ್ತಾ ಇದ್ದೀನಿ payment.class ಅಂತೇಳಿ. ಸೊ ನನಗೆ ಪೇಮೆಂಟ್ ಆಬ್ಜೆಕ್ಟ್ ನನಗೆ ಸಿಗುತ್ತೆ, ಓಕೆನಾ? ಪೇಮೆಂಟ್ ಆಬ್ಜೆಕ್ಟ್ ಸಿಕ್ಕ ಮೇಲೆ ನಾನು payment.print hello ಅಂತ ಪ್ರಿಂಟ್ ಮಾಡ್ತಾ ಇದ್ದೀನಿ. ನನಗೇನು ಪ್ರಿಂಟ್ ಆಗುತ್ತೆ, ಹಲೋ ಅಂತ ಪ್ರಿಂಟ್ ಆಗುತ್ತೆ, ಓಕೆನಾ? ಸೊ ಹಲೋ ಅಂತ ನಾನು ಇಲ್ಲಿ ಒಂದು ಮೆಥಡ್ನ ಕ್ರಿಯೇಟ್ ಮಾಡಿದೆ, ಆ ಹಲೋನ ಪ್ರಿಂಟ್ ಮಾಡ್ತಾ ಇದ್ದೀವಿ. ಸೊ ಇದರಿಂದ ಏನಾಯಿತು, ನಾವು ಯಾವುದೇ ಥರ ಕಾನ್ಫಿಗರೇಷನ್ ಎಕ್ಸ್ಪ್ಲಿಸಿಟ್ ಆಗಿ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡ್ತಿಲ್ಲ, ನ್ಯೂ ಕೀವರ್ಡ್ನ ಯೂಸ್ ಮಾಡಿ ಜಸ್ಟ್ ಕಾಂಪೊನೆಂಟ್ ಅನೋಟೇಷನ್ನ ಆ್ಯಡ್ ಮಾಡ್ತಿದ್ದೀವಿ. ಆ ಯಾವ ಬೀನಿಗೆ ನಾವು ಕ್ರಿಯೇಟ್ ಮಾಡಬೇಕಾಗಿರುತ್ತಲ್ಲ ಆಬ್ಜೆಕ್ಟು, ಅದಕ್ಕೆ ನಾವು ಕಾಂಪೊನೆಂಟ್ ಅನೋಟೇಷನ್ ಆ್ಯಡ್ ಮಾಡ್ತಿದ್ದೀವಿ. ಆಟೋಮೆಟಿಕಲಿ ಸ್ಪ್ರಿಂಗ್ ಫ್ರೇಮ್ವರ್ಕ್ಗೆ ಅಪ್ಲಿಕೇಶನ್ ರನ್ ಆದಾಗ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡುತ್ತೆ.
ನೀವು ನೋಡ್ಬೋದು ಬೀನ್ ಅನೋಟೇಷನ್ಗೆ ಅದು ಎಷ್ಟು ಯೂಸ್ಫುಲ್ ಇದೆ ಅಂತೇಳಿ. ಇದೇ ರೀತಿ ನಾವು ಅಪ್ಲಿಕೇಶನ್ ಒಳಗಡೆ ಮೋಸ್ಟ್ ಆಫ್ the ಪ್ಲೇಸಸಲ್ಲಿ ನಾವು @Component Annotation use ಮಾಡ್ತೀವಿ. ಹಾಗಂತ ನಾವು ಬೀನ್ ಅನೋಟೇಷನ್ಸ್ನ ಯೂಸ್ ಮಾಡಲ್ಲ ಅಂತಲ್ಲ, ಬೀನ್ ಅನೋಟೇಷನ್ಸನ್ನು ಯೂಸ್ ಮಾಡ್ತೀವಿ. There are certain scenarios ಇದೆ, ಆ ಸಿನಾರಿಯೋಸಲ್ಲಿ ನಾವು ಬೀನ್ ಅನೋಟೇಷನ್ನ ಯೂಸ್ ಮಾಡ್ತೀವಿ. ಕೆಲವೊಂದು ಸಿನಾರಿಯೋಸಲ್ಲಿ ನಾವು @Component Annotation use ಮಾಡ್ತೀವಿ. ಆ ಯಾವ್ಯಾವ್ದು ಸಿನಾರಿಯೋಸ್ ಅಂತ ನಾವು ಆ ಪ್ರಾಜೆಕ್ಟ್ನ ಬಿಲ್ಡ್ ಮಾಡಬೇಕಾದ್ರೆ, ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಬೇಕಾದ್ರೆ ಅರ್ಥ ಮಾಡ್ಕೊಳ್ಳೋಣ, ಓಕೆನಾ? ಸೊ ಈಗ ಏನು ಮಾಡೋಣ ಅಂತಂದರೆ, ಇನ್ನೂ ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಕ್ವಿಕ್ಕಾಗಿ ನಾವು ಇಂಟೆಲಿಜೆ ಐಡಿಯಾದಲ್ಲಿ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿ ಇದನ್ನು ಟೆಸ್ಟ್ ಮಾಡಿ ಟ್ರೈ ಮಾಡೋಣ. ಓಕೆ, ನಾನು ಇಂಟೆಲಿಜೆ ಐಡಿಯಾ ಓಪನ್ ಮಾಡಿದ್ದೀನಿ. ಹಾಗೆಯೇ ಒಂದು ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿದ್ದೀನಿ ನಾನು. ಆ ಪ್ರಾಜೆಕ್ಟ್ ನೇಮು @Component Annotation. ನಿಮಗೆ ಸ್ಪ್ರಿಂಗ್ ಬೂಟ್ ಪ್ರಾಜೆಕ್ಟ್ ಏನಾದರೂ ಕ್ರಿಯೇಟ್ ಮಾಡೋದು ಗೊತ್ತಿಲ್ಲ ಅಂತಂದರೆ ಪ್ರೀವಿಯಸ್ ವೀಡಿಯೋಸ್ನ ಚೆಕ್ ಮಾಡಿರಿ, ನಾನು ಕ್ಲಿಯರಾಗಿ ಹೇಳ್ಕೊಟ್ಟಿದ್ದೀನಿ ಯಾವ ರೀತಿ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡೋದು ಅಂತೇಳಿ. ಕ್ರಿಯೇಟ್ ಮಾಡಬೇಕಾದ್ರೆ ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡಬೇಕಾಗುತ್ತೆ, ಅದು ವೆಬ್ ಡಿಪೆಂಡೆನ್ಸಿ. pom.xml open ಮಾಡಿದೆ ಅಂತಂದರೆ ನಿಮಗೆ ಅರ್ಥ ಆಗುತ್ತೆ. ಒಂದು ಡಿಪೆಂಡೆನ್ಸಿನ ಆ್ಯಡ್ ಮಾಡಿದ್ದೀನಿ, ಅದು ವೆಬ್ ಡಿಪೆಂಡೆನ್ಸಿ. ಈ ಡಿಪೆಂಡೆನ್ಸಿನ ಆ್ಯಡ್ ಮಾಡಿ. ಸೊ ಅದಾದಮೇಲೆ ನಾನು ಹೇಳ್ದಂಗೆ ಒಂದು ಕ್ಲಾಸ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ ನಾವು, ಓಕೆನಾ? ಪೇಮೆಂಟ್ ಕ್ಲಾಸ್, ಓಕೆನಾ? ಈ ಒಂದು ಬೀನ್ನ ನಾನು ಕ್ರಿಯೇಟ್ ಮಾಡಬೇಕು, ಅದಕ್ಕೋಸ್ಕರ ಪೇಮೆಂಟ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ದೀನಿ. ಹಾಗೆಯೇ ಪ್ರೊವೈಡರ್ ನೇಮ್ ಅಂತ ಒಂದು ಫೀಲ್ಡ್ನ ಆ್ಯಡ್ ಮಾಡಿದ್ದೀನಿ, ಸೆಟರ್ ಗೆಟರ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ಒಂದು ಎಕ್ಸ್ಟ್ರಾ ಮೆಥಡ್ನ ಬರೆದಿದ್ದೀನಿ, ಪಬ್ಲಿಕ್ ಸ್ಟ್ರಿಂಗ್ ಪ್ರಿಂಟ್ ಹಲೋ ಅಂತೇಳಿ ಅದರೊಳಗಡೆಗೆ ಹಲೋನ ರಿಟರ್ನ್ ಮಾಡ್ತಾ ಇದ್ದೀನಿ. ಈ ಕ್ಲಾಸಿಗೆ ನಾನು ಏನು ಆ್ಯಡ್ ಮಾಡಿದ್ದೀನಿ ಅಂತಂದರೆ @Component Annotation add ಮಾಡಿದ್ದೀನಿ. It is a stereotype annotation, ಓಕೆನಾ? ರಿಮೆಂಬರ್, ಅರ್ಥ ಮಾಡ್ಕೊಳ್ಳಿ ಅದನ್ನು. It is a stereotype annotation. ಇದನ್ನು ಮೋಸ್ಟ್ ಕಾಮನ್ ಆಗಿ ಯೂಸ್ ಮಾಡೋ ಒಂದು ಅನೋಟೇಷನ್. ಬೀನ್ನ ಕ್ರಿಯೇಟ್ ಮಾಡೋದಕ್ಕೆ ಮೋಸ್ಟ್ ಕಾಮನ್ ಆಗಿ ಯೂಸ್ ಮಾಡೋ ಅನೋಟೇಷನ್ ಇದು. ಬೀನ್ಗಿನ ಜಾಸ್ತಿ ನಾವು @Component Annotation use ಮಾಡ್ತೀವಿ. @Component Annotation class ಲೆವೆಲಿಗೆ ಆ್ಯಡ್ ಮಾಡಿದ್ವಿ, ಇದನ್ನು ಕ್ಲಾಸ್ ಲೆವೆಲಿಗೆ ಮಾತ್ರ ಆ್ಯಡ್ ಮಾಡಲಿಕ್ಕಾಗೋದು. ಬೀನ್ ಅನೋಟೇಷನ್ನ ನಾವು ಮೆಥಡ್ ಲೆವೆಲಲ್ಲಿ ಕೂಡ ಆ್ಯಡ್ ಮಾಡಿದ್ವಿ, ಹೌದಾ? ಸೊ ಅದೇ ರೀತಿ @Component Annotation ನಾವು ಓನ್ಲಿ ಕ್ಲಾಸಿಗೆ ಮಾತ್ರ ಆ್ಯಡ್ ಮಾಡಲಿಕ್ಕಾಗೋದು. ಸೊ @Component Annotation add ಮಾಡಿದ್ದೀನಿ. ನಾನು ಮುಂಚೆಗೆ ಹೇಳ್ದಂಗೆ it is a stereotype annotation. ಅದಕ್ಕೋಸ್ಕರ ಇದು ಸ್ಟೀರಿಯೋ ಟೈಪ್ ಅನ್ನೋ ಒಂದು ಪ್ಯಾಕೇಜಿಂದ ಇಂಪೋರ್ಟ್ ಮಾಡ್ತಾ ಇದ್ದೀವಿ. ಓಕೆ, ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ನಾವು ಒಂದು ಕಾನ್ಫಿಗರೇಷನ್ ಕ್ಲಾಸ್ನ ಕ್ರಿಯೇಟ್ ಮಾಡಬೇಕು. ಹಾಗೆಯೇ ಕಾನ್ಫಿಗರೇಷನ್ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ದೀನಿ, ಅದಕ್ಕೆ ಕಾನ್ಫಿಗರೇಷನ್ ಅನೋಟೇಷನ್ನ ಆ್ಯಡ್ ಮಾಡಿದ್ದೀನಿ, ಓಕೆನಾ? Because ಇದು ಏನು ಇಂಡಿಕೇಟ್ ಮಾಡುತ್ತೆ ಕಾನ್ಫಿಗರೇಷನ್ ಅನೋಟೇಷನ್, ಇದು ಕಾನ್ಫಿಗರೇಷನ್ ಕ್ಲಾಸ್ ಅಂತ ಇಂಡಿಕೇಟ್ ಮಾಡುತ್ತೆ. ನಾವು ಈ ಕ್ಲಾಸ್ ಒಳಗಡೆಗೆ ಯಾವುದೇ ಥರ ಕಾನ್ಫಿಗರೇಷನ್ಸ್ನ ಬರೆಯಲ್ಲ, ಓಕೆನಾ? ಇನ್ಸ್ಟೆಡ್ ನಾವು ಏನು ಮಾಡ್ತೀವಪ್ಪ ಅಂದರೆ ಒಂದು ಎಕ್ಸ್ಟ್ರಾ ಅನೋಟೇಷನ್ನ ಆ್ಯಡ್ ಮಾಡ್ತೀವಿ, ಕಾಂಪೊನೆಂಟ್ ಸ್ಕ್ಯಾನ್ ಅಂತೇಳಿ. ನಾನೇನು ಮುಂಚೆಗೆ ಹೇಳ್ದಂಗೆ ಒಂದು ಪೇಮೆಂಟ್ ಅನ್ನೋದೀಗ ನಾವೇನು ಬೀನ್ ಕ್ರಿಯೇಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಲ್ಲ, ಇದು @Component ಆಗಿ ಆ್ಯಕ್ಟ್ ಮಾಡುತ್ತೆ. ಯಾಕಂದರೆ @Component Annotation add ಮಾಡಿದ್ದೀನಿ. ಇದು ಯಾವ ಪ್ಯಾಕೇಜಲ್ಲಿದೆ? ಇದು ಕಾಂಪೊನೆಂಟ್ಸ್ ಅನ್ನೋ ಒಂದು ಪ್ಯಾಕೇಜಲ್ಲಿದೆ. ನೀವು ನನ್ನ ಪ್ರಾಜೆಕ್ಟ್ನ ಓಪನ್ ಮಾಡಿದ್ರಿ ಅಂತಂದರೆ ಸೋರ್ಸ್ ಮೇನ್ ಜಾವಾ, ಅದರಲ್ಲಿ com.example.component annotation, ಇದು ಡಿಫಾಲ್ಟ್ ಪ್ಯಾಕೇಜ್, ಓಕೆನಾ? ಈ ಪ್ಯಾಕೇಜ್ ಒಳಗಡೆಗೆ ನಾವೇನೇ ಕ್ಲಾಸ್ನ ಕ್ರಿಯೇಟ್ ಮಾಡಿದ್ವಿ ಅಂತಂದರೆ ಅದು ಬೈ ಡಿಫಾಲ್ಟ್ ಆಗಿ ಸ್ಪ್ರಿಂಗ್ ಫ್ರೇಮ್ವರ್ಕು ಸ್ಕ್ಯಾನ್ ಮಾಡ್ತಾ ಇತ್ತು. ಬಟ್ ನಾನೇನು ಮಾಡಿದ್ದೀನಿ ಅಂತಂದರೆ ಆ ಒಂದು ಪ್ಯಾಕೇಜಿಂದ ಹೊರಗಡೆಗೆ ಬೇರೆ ಪ್ಯಾಕೇಜ್ ಒಳಗಡೆಗೆ ನಾನು @Component create ಮಾಡಿದ್ದೀನಿ. ಸ್ಪ್ರಿಂಗ್ ಫ್ರೇಮ್ವರ್ಕಿಗೆ ಹೇಳಬೇಕು ನನ್ನ ಕಾಂಪೊನೆಂಟ್ಸ್ ಎಲ್ಲಿ ಪ್ರೆಸೆಂಟ್ ಆಗಿದೆ ಅಂತೇಳಿ. ಸೊ ಅದಕ್ಕೋಸ್ಕರ ಕಾಂಪೊನೆಂಟ್ ಸ್ಕ್ಯಾನ್ ಅನೋಟೇಷನ್ನ ಯೂಸ್ ಮಾಡಿ ಆ ಕಾಂಪೊನೆಂಟ್ಸ್ನ ಸ್ಕ್ಯಾನ್ ಮಾಡ್ತೀನಿ. ಆ ಪ್ಯಾಕೇಜಸ್ನೆಲ್ಲ ಸ್ಕ್ಯಾನ್ ಮಾಡಬೇಕಾಗುತ್ತೆ ನಾನು. ಸೊ ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಇಲ್ಲಿ ಕಾಂಪೊನೆಂಟ್ ಸ್ಕ್ಯಾನ್ ಅಂತ ಅನೋಟೇಷನ್ ಆ್ಯಡ್ ಮಾಡಿದ್ದೀನಿ. ಇಲ್ಲಿ ಕಂಪ್ಲೀಟ್ ಪ್ಯಾಕೇಜ್ ನೇಮ್ನ ಕೊಡ್ತೀನಿ, ಎಲ್ಲಿ ನನ್ನ ಕಾಂಪೊನೆಂಟ್ಸು ಪ್ರೆಸೆಂಟ್ ಆಗಿದೆಯಲ್ಲ ಅಲ್ಲಿ. ಸೊ ಇಲ್ಲಿ ಏನು ಮಾಡ್ತೀನಿ ಅಂತಂದರೆ dot components annotation, ಹೌದಾ? @Component Annotation ನನಗೆ @Component Annotation ಒಳಗಡೆಗೆ ಪ್ರೆಸೆಂಟ್ ಇಲ್ಲ, ಕಾಂಪೊನೆಂಟ್ಸ್ ಅನ್ನೋ ಒಂದು ಪ್ಯಾಕೇಜ್ ಒಳಗಡೆಗೆ ಆ್ಯಡ್ ಮಾಡಿದ್ದೀವಿ, ಹೌದಾ, ಪೇಮೆಂಟ್ ಅನ್ನೋದನ್ನು. ಸೊ ಅದಕ್ಕೆ com.example.components ಆ ಪ್ಯಾಕೇಜ್ ನೇಮ್ನ ಕೊಟ್ಟರೆ ಅಂತಂದರೆ ಸಾಕು, ಇದು ಆಟೋಮ್ಯಾಟಿಕಲಿ ಈ ಒಂದು ಪ್ಯಾಕೇಜ್ನ ಸ್ಕ್ಯಾನ್ ಮಾಡುತ್ತೆ. ಈ ಪ್ಯಾಕೇಜ್ನ ಸ್ಕ್ಯಾನ್ ಮಾಡಿದಾಗ ಕಾಂಪೊನೆಂಟ್ ಸಿಗುತ್ತೆ, ಆ ಕಾಂಪೊನೆಂಟಿಗೆಲ್ಲ ಬೀನ್ಸ್ ಕ್ರಿಯೇಟ್ ಆಗುತ್ತೆ, ಅದು ಕಂಟೈನರಿಗೆ ಸ್ಟೋರ್ ಆಗುತ್ತೆ. ಓಕೆ, ಹಾಗಾದರೆ ಈಗ ನಾನೇನು ಮಾಡ್ತೀನಿ ಅಂತಂದರೆ ನನ್ನ ಮೇನ್ ಕ್ಲಾಸ್ ಒಳಗಡೆಗೆ ಫಸ್ಟು ಕಂಟೆಕ್ಸ್ನ ಲೋಡ್ ಮಾಡ್ತೀನಿ. ಓಕೆನಾ, ಇದನ್ನು ಎಕ್ಸ್ಪ್ಯಾಂಡ್ ಮಾಡ್ತೀನಿ. ಸೊ ಕಂಟೆಕ್ಸ್ನ ಲೋಡ್ ಮಾಡಿದ್ದೀನಿ. ಓಕೆ, ಸೊ ನನಗೆ ಕಂಟೆಕ್ಸ್ಟ್ ಲೋಡ್ ಆಗಿದೆ. ನೆಕ್ಸ್ಟ್ ಏನು ಮಾಡೋಣ, ಕಂಟೆಕ್ಸ್ಟ್ ಲೋಡ್ ಮಾಡಬೇಕಾದಾಗೆ app config.classನ ನಾನು ಪಾಸ್ ಮಾಡಿದ್ದೀನಿ. ಓಕೆನಾ, ಅದನ್ನು ಪ್ಯಾರಾಮೀಟರ್ ಆಗಿ ಪಾಸ್ ಮಾಡಿದ್ದೀನಿ ಕನ್ಸ್ಟ್ರಕ್ಟರಿಗೆ. ಈಗ ಆ್ಯಪ್ ಕಾನ್ಫಿಗ್ ಏನು ಮಾಡುತ್ತೆ, ಕಾಂಪೊನೆಂಟ್ನ ಸ್ಕ್ಯಾನ್ ಮಾಡಿ ಬಿನ್ನ ಕ್ರಿಯೇಟ್ ಮಾಡಿ ಕಂಟೆಕ್ಸ್ಟಲ್ಲಿ ಸ್ಟೋರ್ ಮಾಡುತ್ತೆ. ಕಂಟೆಕ್ಸ್ಟ್ ಅನ್ನೋದು ಒಂಥರ ಮೆಮೊರಿ ಲೊಕೇಶನ್ ಇದ್ದಂಗೆ. ಈಗ ಕಂಟೆಕ್ಸ್ಟಿಂದ ನಾನು ಬೀನ್ಸ್ನ ಗೆಟ್ ಮಾಡ್ಬೋದು. context.get bean. ಈಗ ನಾನು ಆ ಒಂದು ಯಾವ ಟೈಪ್ ಆಫ್ ಬೀನ್ನ ನಾನು ಗೆಟ್ ಮಾಡಬೇಕಂತೀನೋ ಆ ಟೈಪ್ನ ಪಾಸ್ ಮಾಡ್ತೀನಿ. ಇಲ್ಲಿ payment.class. ನನಗೇನು ಸಿಗುತ್ತೆ, ರಿಟರ್ನ್ ಆಗಿ ಪೇಮೆಂಟ್ ಸಿಗುತ್ತೆ. ಪೇಮೆಂಟ್ ಅದೇ ನಾನು ಪೇಮೆಂಟ್ ಅಂತ ಒಂದು ವೇರಿಯೇಬಲಲ್ಲಿ ಸ್ಟೋರ್ ಮಾಡ್ತೀನಿ. ಈಗ system.out.println payment.print hello save ಮಾಡ್ತಾಯಿದ್ದೀನಿ. ಈಗ ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡೋಣ. ಅಪ್ಲಿಕೇಶನ್ ಸ್ಟಾರ್ಟ್ ಆಯಿತು, ನೋಡ್ಬೋದು ನನಗೆ ಪ್ರಿಂಟ್ ಹಲೋ ಅಂತ ಪ್ರಿಂಟ್ ಆಗಿದೆ. ಓಕೆನಾ, ಸೊ ಏನಾಯ್ತು ಇಲ್ಲಿ, ಆಟೋಮೆಟಿಕಲಿ ನಾವು ಯಾವುದೇ ಥರ ಬೀನ್ಸ್ನ @bean use ಮಾಡಿ ಕ್ರಿಯೇಟ್ ಮಾಡಿಲ್ಲ. ಆಟೋಮೆಟಿಕಲಿ @Component Annotationನ ಯೂಸ್ ಮಾಡಿದ್ವಿ. ಆ ಒಂದು ಪೇಮೆಂಟ್ ಆಬ್ಜೆಕ್ಟ್ ಬೀನ್ ಕ್ರಿಯೇಟ್ ಆಗುತ್ತೆ. ಬೀನ್ ಕ್ರಿಯೇಟ್ ಆಗಿ ಕಂಟೈನರಲ್ಲಿ ಸ್ಟೋರ್ ಆಗುತ್ತೆ. ಒಂದು ಸಲ ಕಂಟೈನರ್ ಸ್ಟೋರ್ ಆದಮೇಲೆ ನಾವು ಯೂಸ್ ಮಾಡ್ಬೋದು ಈಸಿಯಾಗಿ. context.get ಬೀನ್ನ ಯೂಸ್ ಮಾಡಿ ನಾವು ಅದನ್ನು ಗೆಟ್ ಮಾಡ್ಬೋದು. ಅದನ್ನು ನಾನಿಲ್ಲಿ ಸೇವ್ ಮಾಡ್ತಾ ಇದ್ದೀನಿ. context.get ಬೀನ್ನ ಯೂಸ್ ಮಾಡಿ ಗೆಟ್ ಮಾಡ್ತಾ ಇದ್ದೀನಿ. ಅದನ್ನು ಆ ಒಂದು ಕ್ಲಾಸ್ನಲ್ಲಿ ನೋಡಿದಾಗ ಇಲ್ಲಿ ನಾನು ಜಸ್ಟ್ ಈ ಒಂದು ಕ್ಲಾಸಲ್ಲಿ ಪೇಮೆಂಟ್ ಕ್ಲಾಸಲ್ಲಿ ಪ್ರಿಂಟ್ ಹಲೋ ಅಂತ ಬರೆದಿದ್ದೀನಿ, ಹೌದಾ? ಅದೇ ಥರ ನಾನು ಏನು ಬೇಕಾದರೂ ಲಾಜಿಕ್ನ ಬರಿಬೋದು ಇಲ್ಲಿ. ಆ ಒಂದು ಮೆಥಡ್ಸನ್ನ ಕ್ರಿಯೇಟ್ ಮಾಡಿ ಆ ಮೆಥಡ್ಸ್ನ ಕಾಲ್ ಮಾಡ್ಬೋದು. ಒಂದು ಸಲ ನನಗೆ ಆಬ್ಜೆಕ್ಟ್ ಸಿಕ್ತು ಅಂತಂದರೆ ಆ ಆಬ್ಜೆಕ್ಟ್ನ ಥ್ರೂ ನಾನು ಆ ಮೆಥಡ್ಸ್ನ ಕಾಲ್ ಮಾಡ್ಬೋದು. ಬಟ್ ಅಡ್ವಾಂಟೇಜ್ ಏನು ಬೀನ್ ಅನೋಟೇಷನ್ಗಿಂತ, ನಾನು ನ್ಯೂ ಆಪರೇಟರ್ನ ಯೂಸ್ ಮಾಡ್ತಾ ಇಲ್ಲ, ನ್ಯೂ ಕೀವರ್ಡ್ನ ಯೂಸ್ ಮಾಡ್ತಾ ಇಲ್ಲ. ಹಾಗೆಯೇ ನಾವು ಯಾವುದೇ ಥರ ಎಕ್ಸ್ಟ್ರಾ ಕ್ಲಾಸ್ನ ಕ್ರಿಯೇಟ್ ಮಾಡಿ ಆ ಕ್ಲಾಸ್ ಒಳಗಡೆಗೆ ನಾನು ಮೆಥಡ್ನ ಬರೆದು ಅಲ್ಲಿ ನಾನು ರಿಟರ್ನ್ ಮಾಡ್ತಾ ಇಲ್ಲ. ಎಷ್ಟೊಂದು ಕೋಡು ಸೇವ್ ಮಾಡ್ತಾ ಇದ್ದೀನಿ, ನಾನು ಲೈನ್ಸ್ ಆಫ್ ಕೋಡ್ನ ಸೇವ್ ಮಾಡ್ತಾ ಇದ್ದೀನಿ. ಅದರಿಂದ ಟೈಮ್ ಕೂಡ ಸೇವ್ ಆಯಿತು. ಜಸ್ಟ್ ಒನ್ @Component Annotationನ ನಾವು ಕ್ಲಾಸಿಗೆ ಆ್ಯಡ್ ಮಾಡಿದ್ರೆ ಮುಗೀತು. ಇಲ್ಲಿ ಯಾವುದೇ ಥರ ಪ್ರೋಗ್ರಾಮರಿಗೆ ಕಂಟ್ರೋಲ್ ಇರಲ್ಲ ಈ ಒಂದು ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡೋದಕ್ಕೆ. Entire responsibility go to framework. ಫ್ರೇಮ್ವರ್ಕೆ ಆ @Component Annotationನಿಂದ ಆಬ್ಜೆಕ್ಟ್ನ ಕ್ರಿಯೇಟ್ ಮಾಡುತ್ತೆ. ಇದಿಷ್ಟು @Component Annotation ಬಗ್ಗೆ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಬೀನ್ ಅನೋಟೇಷನ್ನು ಮತ್ತು @Component Annotation ಸಿಗಿರೋ ಡಿಫ್ರೆನ್ಸ್ ಏನು ಅಂತ ಡಿಸ್ಕಸ್ ಮಾಡೋಣ. ಹಾಗೆಯೇ ಸ್ಟೀರಿಯೋಟೈಪ್ ಅನೋಟೇಷನ್ ಅಂತ ಡಿಸ್ಕಸ್ ಮಾಡಿದ್ವಿ ಕಾಂಪೊನೆಂಟ್, ಅದರಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ ಅನೋಟೇಷನ್ಸ್ಗಳಿದೆ ಸ್ಟೀರಿಯೋಟೈಪ್ ಅನೋಟೇಷನ್ಸ್, ಅದನ್ನು ಕೂಡ ಡಿಸ್ಕಸ್ ಮಾಡೋಣ. See you in the next video.